ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನನ್ನ day to day diet vlog ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನಾನು ಮಾತಾಡೋದಕ್ಕೂ ಅಲ್ಲಿರೋ ವೀಡಿಯೋಗೂ ಸಂಬಂಧನೇ ಇಲ್ಲ. ಯಾಕಂತಂದರೆ ನೀಟಾಗೇ ಮಾತಾಡ್ತಾ ಇದ್ದೆ, ಬಟ್ ಏನಾಯಿತು, ಯಾರೋ ಒಬ್ರು ಕಸ್ಟಮರ್ ಬರೋಷ್ಟ್ರೊಳಗೆ ಅರ್ಧಕ್ಕೆ ಕಟ್ ಮಾಡೋದಾಯಿತು ವೀಡಿಯೋ. ಹಾಗಾಗಿನೇ ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನನಗೂ ಎಕ್ಸ್ಪ್ಲೈನ್ ಮಾಡೋದಕ್ಕೆ ವೀಡಿಯೋ ಬೇಕಲ್ಲ, ಅದಕ್ಕೆ ಇವತ್ತು ನೀವು ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ, ಹತ್ರ ಹತ್ರ ನಾನು 1.5 ಕೆಜಿಯಷ್ಟು ಲಾಸ್ ಮಾಡಿದ್ದೀನಿ ಒಂದೇ ಒಂದು ದಿನ ಡಯಟ್ ಮಾಡಿ. ಸೊ ಅದು ಏಕೆ ಒಂದು ದಿನದಲ್ಲೇ, ಅದು ಹೆಂಗಾಯಿತು ಒಂದು ದಿನದಲ್ಲೇ 1 ಕೆಜಿ ಮೇಲೆ, 1.5 ಕೆಜಿ ಹತ್ರ ಹತ್ರ ಹೆಂಗಾಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕೂ ಮೊದಲು ಈ ಒಂದು ವಿಡಿಯೋದಲ್ಲಿ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಈ ಒಂದು ಡಯಟಲ್ಲಿ ಕೆಲವೊಂದು ಇದನ್ನು ಆ್ಯಡ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಅದಾದಮೇಲೆ ಕೆಲವೊಂದು ಫುಡ್ಸ್ನ ಕಟ್ ಮಾಡೋಣ, ಅಂದರೆ ಫುಲ್ ಆ್ಯಂಡ್ ಫುಲ್ ಅವಾಯ್ಡ್ ಮಾಡೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅವಾಯ್ಡ್ ಮಾಡೋಣ ಅಂತ ಹೇಳ್ತಾ ಇದ್ನಲ್ಲ. ಸೊ ಅದರಲ್ಲಿ ಫಸ್ಟ್ ಬಂದುಬಿಟ್ಟು ವೈಟ್ ರೈಸು, ಅದಾದಮೇಲೆ ಸೆಕೆಂಡ್ ಬಂದುಬಿಟ್ಟು ಸ್ವೀಟು, ಓಕೆನಾ. ಸ್ವೀಟ್ ಅಂದರೆ ಶುಗರು, ಸ್ವೀಟ್ ಅಂದರೆ ಬೆಲ್ಲ, ಎಲ್ಲ ಥರದ್ದು ಸ್ವೀಟನ್ನು ಫುಲ್ ಆ್ಯಂಡ್ ಫುಲ್ಲು ಇದು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಹೆವಿ ಆಯಿಲ್ ಫುಡ್ಸ್ ಎಲ್ಲ ತಿನ್ನಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಡೀಪ್ ಫ್ರೈ ಐಟಮ್ಸ್ ಏನಿರುತ್ತೆ ಅದನ್ನೆಲ್ಲನೂ ತಿನ್ನಬಾರ್ದು ಅಂತ. ಈ ಡಯಟ್ ನಾನು ಯಾವಾಗಲೂ ಡಯಟ್ ಮಾಡೋದ್ರಲ್ಲಿ ಇದನ್ನೇ, ಬಟ್ ಒಂದು ಸಲ ಹೇಳಿಬಿಡೋಣ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಹೇಳಿದ್ನಲ್ವ, ಫಸ್ಟು ರೈಸು, ಅದಾದಮೇಲೆ ವೈಟಾಗಿ ಮೈದಾನೂ ತಿನ್ನಬಾರ್ದು ಸ್ನೇಹಿತರೆ ಡಯಟ್ ಮಾಡಬೇಕಾದ್ರೆ. ಮೈದಾ ಆಗಿರ್ಬೋದು, ರವೆ ಓಕೆ, ಯಾವಾಗಾದರೂ ಒಂದು ಸಲ ರವೆ ತೊಗೊಂಡ್ರೆ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿಕೊಂಡ್ರೆ ನೋ ಪ್ರಾಬ್ಲಮ್, ಬಟ್ ಅದೇ ಕೆಲಸವಾಗಿ ತೊಗೋಬಾರ್ದು. ಮತ್ತು ದೋಸೆ ಇಡ್ಲಿ ಕೂಡ ರೇರಾಗಿ ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಅದಾದಮೇಲೆ ಅದೇ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ರೈಸ್ ಕಟ್ ಮಾಡೋಣ, ಸ್ವೀಟು ಶುಗರ್ ಐಟಮ್ಸ್ ಎಲ್ಲ ಇರಬಾರ್ದು ಅಂತ ಹೇಳಿದ್ನಲ್ವ. ಹಾಗೆ ಯಥೇಚ್ಛವಾಗಿ ಹಣ್ಣುಗಳ್ನು ಕೂಡ ತಿನ್ನಬಾರ್ದು ಅಂದ್ಕೊಂಡಿದ್ದೀನಿ. ಹಣ್ಣಲ್ಲೂ ಕೂಡ ಸಿಹಿ ಅಂಶ ಜಾಸ್ತಿ ಇರುತ್ತೆ, ಅಂದರೆ ಜಾಸ್ತಿ ತಿನ್ನಬಾರ್ದು, ಡೈಲಿ ಒಂದು ಸ್ವಲ್ಪ ಸ್ವಲ್ಪ ತಿಂದರೆ ಓಕೆ ಅಂತ. ಇನ್ನು ನನ್ನ ವೆಯ್ಟ್ ಲಾಸ್ ಜರ್ನಿ ನೋಡೋದಾದರೆ ನಿನ್ನೆ ಬಂದುಬಿಟ್ಟು ನೀವು ನೋಡ್ದಂಗೆ ಡೇ ಒನ್ನಲ್ಲಿ ಬಂದುಬಿಟ್ಟು 71.200 ಇದ್ದೆ, ಓಕೆನಾ. ನಾನು ನಿನ್ನೆನೇ ಹೇಳಿದ್ದೆ, ನಾನು ಲೇಟ್ ನೈಟ್ ಊಟ ಮಾಡಿರೋದ್ರಿಂದ, ಇನ್ನೊಂದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋದ್ರಿಂದ ನಮಗೇನಾಗುತ್ತೆ, ಸ್ವಲ್ಪ ವೆಯ್ಟು ನೀಟಾಗಿ ಕರೆಕ್ಟಾಗಿ ಮೋಷನ್ಸ್ ಎಲ್ಲ ಕರೆಕ್ಟಾಗಿ ಆಗಿಲ್ಲ ಅಂದರೆ ವೆಯ್ಟ್ ಅನ್ನೋದು ಜಾಸ್ತಿ ತೋರಿಸುತ್ತೆ ಅಂತಲೇ ನಾನು ನಿಮಗೆ ಹೇಳಿದ್ದೆ. ಸೊ ನಿನ್ನೆ ನೀವು ನೋಡಿದ್ದೆ ಆದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ, ಫಸ್ಟು ನಾವು ಹೊಟ್ಟೆ ಕ್ಲೀನ್ ಮಾಡ್ಕೋಬೇಕು, ಹೊಟ್ಟೆ ಕ್ಲೀನ್ ಮಾಡ್ಕೋಬೇಕು ಅಂತ. ನಾನು 2 ಟೈಮ್ಸು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದಿದ್ದರಿಂದ ನಂಗೆ ತುಂಬಾ ಎಫೆಕ್ಟಿವ್ ಆಗಿತ್ತು. ಆ್ಯಂಡ್ ಇವತ್ತಿನ ನನ್ನ ವೆಯ್ಟ್ ನೋಡೋದಾದರೆ 69.800. ಅಲ್ಲಿಗೆ ಎಷ್ಟು ಕಡಿಮೆ ಆಯಿತು, 1 ಕೆಜಿ 400 ಗ್ರಾಮ್ ಕಡಿಮೆ ಆಗಿದೆ ಒಂದು ದಿನದಲ್ಲಿ. ನೋಡಿದ್ರಾ, 68.800, ಸಾರಿ 69.800 ಅಂದರೆ 71 ಬಿಟ್ಟೆ, 70ನೂ ಬಿಟ್ಟೆ, 69ಗೆ ಬಂದೆ, ಓಕೆನಾ. ಎಷ್ಟು ಖುಷಿ ಆಗುತ್ತಲ್ವ ಈ ಥರ ಒಂದು ದಿನದಲ್ಲೇ ಇಷ್ಟೊಂದು ವೆಯ್ಟ್ ಲಾಸ್ ಆಗಿಬಿಟ್ರೆ. So happy.
ಇನ್ನು ಇವತ್ತಿನ ಡಯಟಲ್ಲಿ ನಾನು ಡೈಲಿ ಆ್ಯಡ್ ಮಾಡ್ಕೋಬೇಕಾಗಿರೋದು ಅಂತ ಹೇಳಿದ್ನಲ್ವ, ಸೊ ಅದೇನಪ್ಪ ಅಂತಂದರೆ ರಾತ್ರಿನೇ ಚಿಯಾ ಸೀಡ್ಸನ್ನ ನೆನೆಸಿಟ್ಬಿಟ್ಟು ನಾನು ನನ್ನ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಡಯಟ್ನ ಅಂದರೆ ಫಾಸ್ಟಿಂಗ್ನ ಬ್ರೇಕ್ ಮಾಡಬೇಕು ಅಂತಂದಾಗ ಬೆಳಗ್ಗೆ ಬಂದುಬಿಟ್ಟು ಇದನ್ನೇ ಕುಡಿಯೋಣ ಅಂತ ಖಾಲಿ ಹೊಟ್ಟೆಲಿ ಇದನ್ನು ಕುಡಿದು ಅದಾದಮೇಲೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೋದು, ಇಲ್ಲ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಇದನ್ನು ಕುಡಿಬೋದು. ಹೆಂಗಾದರೂ ಸರಿ ಸ್ನೇಹಿತರೆ, ಇದು ನಮಗೆ ಹೊಟ್ಟೆ ಫುಲ್ಲು ತುಂಬ್ದಂಗೆ ಇರುತ್ತೆ, ಏನು ಇದಾಗಿರಲ್ಲ. ಸೊ ಆ ಥರನೇ ಹಂಗಾಗಿನೇ ನಾನು ಒಂದು ಲೋಟದ ಫುಲ್ಲು ಚಿಯಾ ಸೀಡ್ಸು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೆ. ಅದರ ಜೊತೆಗೆ ಆ ಒಂದು ಲೆಮನ್ ಫುಲ್ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮಗಿಲ್ಲಿ ಜೇನುತುಪ್ಪ ಬೆರೆಸ್ಕೋಬೇಕು ಅಂದರೆ ಬೆರೆಸ್ಕೋಬೋದು, ಯಾಕಂದರೆ ಕೆಲವ್ರಿಗೆ ಹಿಂಗೆ ಕುಡಿಯೋಕ್ಕಾಗಲ್ಲ ಅಂತಂದಾಗ ಒಂದು ಸ್ವಲ್ಪ ಯೂಸ್ ಮಾಡ್ಕೋಬೋದು. ನಾನು ಯಾವಾಗಲೂ ಕುಡಿಯಲ್ಲ ಸ್ನೇಹಿತರೆ, ಹಂಗಾಗಿನೇ ನನಗೇನು ಬೇಕಾಗಿಲ್ಲ, ಅಗತ್ಯ ಇಲ್ಲ ಅಂದ್ಬಿಟ್ಟು ನಾನು ಹಾಗೆ ಕುಡಿದೆ. ಸೊ ಒಂದು ಲೋಟ ಫುಲ್ಲು ಚಿಯಾ ಸೀಡ್ಸ್ ವಾಟ್ರ್ ಕುಡಿದೆ. ಇದಾದಮೇಲೆ ಸ್ವಲ್ಪ ಇವತ್ತು <laughs> ಸೊಪ್ಪು ಸಾಂಬಾರು ಅನ್ನ ಮಾಡಿದ್ನ. ತೇಜುಗೆ ಮತ್ತೆ ಸ್ವಲ್ಪ ಜ್ವರ ಜಾಸ್ತಿ ಆಗಿಬಿಟ್ಟಿತ್ತು, ನೈಟೆಲ್ಲ ಕೆಮ್ತಾನೆ ಇದ್ಲ. ಸೊ ಹಂಗಾಗಿನೇ ಇವತ್ತು ಸ್ಕೂಲ್ಗೆ ಕಳಿಸಿರಲಿಲ್ಲ. ಅವಳಿಗೆ ಒಂದು 2 ತುತ್ತು ಅನ್ನ ತಿನ್ನಿಸ್ತಾ ಇದ್ದೆ, ಅವಳು ಬೇಡ ಅಂತ ಬಿಟ್ಬಿಟ್ಲು. ಸೊ ಅದರಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು 100 ಗ್ರಾಮ್ಸ್ ಅಂದ್ಕೊಳ್ಳಿ, ಬ್ರೇಕ್ಫಾಸ್ಟ್ಗೆ ನಾನು ಅದು ತೊಗೊಂಡೆ, ನಾನೇನು ಇದು ಮಾಡಿಲ್ಲ. ರೈಸ್ ಅವಾಯ್ಡ್ ಮಾಡಬೇಕು ಅಂತಲೇ ನಾನು ಹೇಳಿದ್ದಿದ್ದು, ಆದ್ರೂ it's okay ಅಂತ ಒಂದು ಸ್ವಲ್ಪ ಒಂದು ಇಡಿಯಷ್ಟು ಅಂದ್ಕೊಳ್ಳಿ ಆ ರೈಸ್ ತೊಗೊಬಿಟ್ಟೆ. ಬೆಳಗ್ಗೆನೇ ಇನ್ನು ಟೆಂಪ್ಟ್ ಆಗೋಯ್ತು ಸೊಪ್ಪು ಸಾರು ಅನ್ನ ಅಂತ. ಅವಳ ಜೊತೆಗೆ ಅವಳು ಬಿಟ್ಟಿದ್ದನ್ನು ಹಾಗೆ ತಿಂದ್ಬಿಟ್ಟೆ ಒಂದು ಸ್ವಲ್ಪ ಅಷ್ಟೇ. ನಾನು ಅದಕ್ಕೆ ಸಾಮಾನ್ಯವಾಗಿ ತಿನ್ಸೋಕ್ಕೋಗಲ್ಲ ಮಕ್ಕಳಿಗೆ. ಈ ಡಯಟಲ್ಲಿದ್ದಾಗ ಡೈಲಿ ತಿನ್ನಿಸ್ತಿದ್ದೆ, ಅದಕ್ಕೆ ಮುಂಚೆ ಡಯಟಲ್ಲಿ ಇದ್ದಾಗ ನನಗೆ ನಾವೇ ತಿನ್ನಿಸ್ತಾ ಇದ್ದರೆ ಟೆಂಪ್ಟ್ ಆಗಿಬಿಡ್ತೀವಲ್ವ, ಹಾಗಾಗಿನೇ. ಇನ್ನು ಇಲ್ಲಿ ಬಂದುಬಿಟ್ಟು ನಾನು ಟೋಫು ಫ್ರೈ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಬನಾನಾ ಫ್ರೈ ಕೂಡ. ಏನಿಲ್ಲ ಸ್ನೇಹಿತರೆ, ಫಿಶ್ ಮಸಾಲೆಗೆ ಹೇಗೆ ರೆಡಿ ಮಾಡ್ಕೊತೀವಿ ಹಾಗೇನೆ ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು, ಖಾರದ ಪುಡಿ, ಅದಾದಮೇಲೆ ಚಿಕನ್ ಮಸಾಲ, ಗರಂ ಮಸಾಲ, ಸ್ವಲ್ಪ ಮೊಸರು, ಇಲ್ಲಿ ಎಳ್ಳಿತ್ತು, ಎಳ್ಳು ಹಾಕ್ತೆ, ತುಂಬ ಒಳ್ಳೆಯದು ಬಿಳಿದು ಅಂತ. ಅದಾದಮೇಲೆ ಮಸಾಲಾಸ್ ಎಲ್ಲ ಏನಿರುತ್ತೋ ಅದೆಲ್ಲ, ಜೀರಿಗೆ ಪೌಡರ್ ಇದ್ದರೆ ಜೀರಿಗೆ ಪೌಡ್ರ್ ಹಾಕ್ಕೋಬೋದು, ಚಿಕನ್ ಮಸಾಲ, ಫಿಶ್ ಫ್ರೈ ಮಸಾಲ ಇದ್ದರೆ ಫಿಶ್ ಫ್ರೈ ಮಸಾಲ, ಒಂದು ಸ್ವಲ್ಪ ಕಡಲೆ ಹಸಿಟ್ಟು, ಒಂದು ಸ್ವಲ್ಪ ಮೊಸರು, ಒಂದು ಸ್ವಲ್ಪ ಆಯಿಲು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಟೋಫು ಅಥವಾ ಬಾಳೆಕಾಯಿ ಏನಿರುತ್ತೆ ಅದನ್ನು ಸಣ್ಣದಾಗಿ ಸ್ಲೈಸ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಇದು ಮಾಡಿಬಿಟ್ಟು ಅದಕ್ಕೆ ಇದನ್ನು ಅಪ್ಲೈ ಮಾಡಿಬಿಟ್ಟು ತವಾ ಮೇಲೆ ಹಾಕ್ಕೊಂಡು ಆ ಕಡೆ ಒಂದು 2 ಮಿನಿಟ್ಸ್, ಈ ಕಡೆ ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ಸಾಕು, ಸೂಪರಾಗಿರೋವಂಥ ಒಂದು ಇದಾಗ್ಬಿಡುತ್ತೆ. ಇನ್ನು ನಾನು ಅದೇ ಡಯಟ್ ಬಗ್ಗೆ ಹೇಳ್ತಾ ಇದ್ನಲ್ಲ, ಒಂದು 400 ಗ್ರಾಮ್, ಒಂದೂವರೆ ಅಂದರೆ ನನಗೆ ಇದಾಗಲ್ಲ, 1 kg 400 gram ಒಂದು ದಿನದಲ್ಲಿ ಹೇಗೆ ಕಮ್ಮಿ ಆದೆ ಅಂತಂದರೆ, ನಾನು ನಿನ್ನೆ ಹೇಳಿದ ಥರನೇ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ ನಮಗೆ. ನನಗೆ ಇತ್ತೀಚಿನ ದಿನಗಳಲ್ಲಿ ಅದು ತುಂಬಾ ಗೊತ್ತಾಯಿತು. ಸೊ ಒನ್ಸ್ ಯಾವಾಗ ನಾನು ನನ್ನ ಒಂದು ಡಯಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ನನಗೆ ಯಾವುದು ಸೆಟ್ ಆಗುತ್ತೆ ಅಂದರೆ ಕರೆಕ್ಟಾಗಿ ಹೊಟ್ಟೆ ಕ್ಲೀನ್ ಮಾಡೋ ಥರ ಏನು ಇದಾಗುತ್ತೋ ಅಂತ ನೋಡಿ ನಾನು ಕರೆಕ್ಟಾಗಿ ಒಂದು ದಿನ ಫಾಲೋ ಮಾಡಿದ್ದಕ್ಕೆ ಇಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆ್ಯಂಡ್ ಇವತ್ತು ತುಂಬಾ ಲೇಸಿಯಾಗಿ ಹೋಗಿದೆ ಡಯಟು, it's okay.
ಯಾಕೆ ಅಂತಂದರೆ ಹೇಳ್ತೀನಿ, ಸ್ವಲ್ಪ ರೈಸ್ ತಿಂದೆ ಅಂತ ಹೇಳದ್ನಲ್ವಾ, ಅದರಲ್ಲಿ ಬೇರೆ ಇವತ್ತು ಆ್ಯಕ್ಟಿವೇ ಇಲ್ಲ ಬಾಡಿ. ತೇಜುನ ನೋಡಿಕೊಂಡು ಅವಳ ಜೊತೆ ಅವಳು ಮಲಗಿಬಿಟ್ಟಿದ್ಲು, ಸ್ವಲ್ಪ ನಾನು ಅವಳ ಜೊತೆನೇ ಅವಳನ್ನು ಇದು ಮಾಡಿಕೊಂಡು ಮಲಗಿಬಿಟ್ಟಿದ್ದೆ. ಕೂತಿದ್ದು ಎದ್ದಿದ್ದು ತಿಂದಿದ್ದು ಕೂತಿದ್ದು ಇದೇ ಥರ ಇತ್ತು ಡೇ ಎಲ್ಲ. ನಾಳೆ ಸೇಮ್ ವೆಯ್ಟ್ ಇದ್ದರೂ ಓಕೆ, ಇಲ್ಲ ಒಂದು ಸ್ವಲ್ಪ ಒಂದು 200 ಗ್ರಾಮ್ ಜಾಸ್ತಿ ಆದ್ರೂ ಆಶ್ಚರ್ಯ ಪಡೋವಂಥದ್ದು ಏನೂ ಇಲ್ಲ, it's okay ಅಲ್ವಾ. ಸೊ ನಾನು ಆವಾಗಲೇ ಹೇಳ್ತಿದ್ದಂಗೆ ಏನಪ್ಪ ಅಂತಂದರೆ ಆ ಹೊಟ್ಟೆ ಕ್ಲೀನ್ ಆಯಿತು, ಓಕೆನಾ. ಇನ್ನೊಂದು ನೀರು ಚೆನ್ನಾಗಿ ಕುಡ್ದಿದ್ದೆ ಸ್ನೇಹಿತರೆ, ಸುಮಾರು 2 ಲೀಟ್ರ್ ಮೇಲೆ ನೀರು ಕುಡ್ದಿದ್ದೆ. ಈ ನೀರು ಕುಡಿಯೋದ್ರಿಂದ ಏನಾಗುತ್ತೆ ನಿಮಗೆ ಪ್ರಾಮಿಸ್ ಹೇಳ್ತೀನಿ, ಸ್ಟಾಕು ಎಲ್ಲಾದರೂ ನಮಗೆ ಸ್ಟ್ರಕ್ ಆಗಿದ್ದರೂ ಕೂಡ ನೀರು ಕುಡಿಯೋದ್ರಿಂದ ಕ್ಲೀನಾಗಿ ಮೋಷನ್ಸ್ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಫಸ್ಟು ನಮಗೆ ಬೇಕಾಗಿರೋದು ಅದೇ ಸ್ನೇಹಿತರೆ. ಅದಾದಮೇಲೆ ಸ್ಲೀಪ್ ಕರೆಕ್ಟ್ ಮಾಡ್ಕೋಬೇಕು, ಸ್ವಲ್ಪ ಬಾಡಿ ಆ್ಯಕ್ಟಿವ್ ಆಗಿರಬೇಕು ಅಷ್ಟೇ ಸ್ನೇಹಿತರೆ. ನಿಮಗೆ ಒಂದು 2-3 ಡೇಸಲ್ಲೇ ನೀವು ಏನು ವೆಯ್ಟ್ ಗೇನ್ ಆಗಿರ್ತೀರ ಎಕ್ಸ್ಟ್ರಾ, ಅಂದರೆ ಬರೀ ಫುಡ್ ತಿಂದು ತಿಂದು ಕರೆಕ್ಟಾಗಿ ಮೋಷನ್ಸ್ ಹೋಗ್ದಿರ ಏನು ಸ್ಟಾಕ್ ಇರುತ್ತೋ ಅದು ಫುಲ್ ಕ್ಲಿಯರ್ ಆದರೆ ನಿಮಗೆ ಆಮೇಲೆ ಡಯಟ್ ಮಾಡೋದ್ರಿಂದ ನಾರ್ಮಲಾಗಿ ವೆಯ್ಟ್ ಅನ್ನೋದು ದಿನೇ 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 ದಿನಕ್ಕೊಂದು 50 ಗ್ರಾಮ್ 100 ಗ್ರಾಮ್ ಆದರೂ ಕೂಡ ತುಂಬಾ ಖುಷಿ ಪಡಿ, ಓಕೆನಾ. ಒಂದೆರಡು ದಿವಸ ಹಂಗೆ ಸೇಮ್ ತೋರಿಸಿದ್ರು ಕೂಡ ಟೆನ್ಷನ್ ಏನು ಪಡುವಂಥದ್ದಿರಲ್ಲ. ಯಾಕೆ ಅಂತಂದರೆ ಒಂದೊಂದು ದಿನ ಏನಾಗ್ಬಿಡುತ್ತೆ, 2 ದಿನದ್ದು ಸೇರಿ ಒಂದೇ ಸಲ 200 ಗ್ರಾಮ್ ಕಡಿಮೆ ಆಗ್ಬೋದು, ಒಂದೇ ಸಲ 300 ಗ್ರಾಮ್ ಕಡಿಮೆ ಆಗ್ಬೋದು, ಒಂದೊಂದು ಸಲ 400 ಗ್ರಾಮ್ ಅರ್ಧ ಕೆಜಿ ಕೂಡ ಕಡಿಮೆ ಆಗುತ್ತೆ ಒಂದು 2-3 ಡೇಸ್ ಒಂದೇ ವೆಯ್ಟ್ ತೋರಿಸಿ. ಸೊ ಹಂಗಾಗಿನೇ ನೀವು ವೆಯ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಡಿ. ನಿಮ್ಗೆ ಜಾಸ್ತಿ ವೆಯ್ಟ್ ಲಾಸ್ ಆಯಿತಾ ಹ್ಯಾಪಿಯಾಗಿರಿ, ಕಮ್ಮಿ ಆಯಿತು ಅಂತ ಕೂಡ ಏನು ಇದು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಅಯ್ಯೋ ಹಿಂಗೆ ಇದೆಯಲ್ಲ, ಅಯ್ಯೋ 50 ಗ್ರಾಮ 100 ಗ್ರಾಮ ಅಂತ ಕೂಡ ಅಪ್ಸೆಟ್ ಆಗಬೇಡಿ. ಆಗ್ತಾ ಇರೋದನ್ನು ನೋಡ್ಕೊತಾ ಹೋಗೋಣ. ಇದು ಹೆಂಗೆ ಅಂತಂದರೆ ನಮ್ಮ ಜೀವನ ಈಗ ಒಂದು ದಿನಕ್ಕೆ ಮುಗ್ದೋಗೋವಂಥದ್ದಲ್ವಲ್ಲ, ಸುಮಾರು ವರ್ಷಗಳ ಕಾಲ ಇರುವಂಥದ್ದಲ್ವ. ಸೊ ಹಾಗೇನೆ ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟನ್ನು ಒಂದು ದಿನಕ್ಕೆ 2 ದಿನಕ್ಕೆ ಕರಗುವಂಥದ್ದಲ್ಲ, ನಿಧಾನದ ಮೇಲೆ ಕರಗ್ತಾ ಹೋಗುತ್ತೆ. ನಿಧಾನವಾಗಿ ಆರಾಮಾಗಿ ಮಾಡ್ತಾ ಹೋಗೋಣ, ಓಕೆನಾ. ಇದಿಷ್ಟು. ನಿಜ ಬೆಳಗ್ಗೆ ವೆಯ್ಟ್ ನೋಡೋಷ್ಟ್ರೊಳಗೆ ತುಂಬಾ ಖುಷಿ ಆಗೋಯ್ತು. ಅದಾದಮೇಲೆ ನಮ್ಮ ಮನೆಯವರು ಕೂಡ ನನ್ನ ವೆಯ್ಟು ಎಷ್ಟಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯಾ ನೀನು ಅಂತ ಕೇಳಿದ್ರೆ, ಅಯ್ಯೋ ನಿನ್ನ ನಮ್ಮ ಮನೆಯವರೇ ನನ್ನನ್ನು ಬೈತಾರೆ, ಎಷ್ಟು ದಿನದಿಂದ ನೀನು ಹಿಂಗೆ ಮಾಡ್ತಾ ಇದೀಯಾ, ನಿಜವಾಗ್ಲೂ ನೀನು ಸಬ್ಸ್ಕ್ರೈಬ್ ಆಗಿರೋದಕ್ಕೆ ಅವರಾಗಿರೋದಕ್ಕೆ ನಿನ್ನನ್ನು ಸಹಿಸ್ಕೊತಾ ಇದ್ದಾರೆ, ಬೇರೆ ಯಾರಾದರೂ ಆಗಿದ್ದು ನಾನಾಗಿದ್ದರೆ ಅಂತ. ನಾನು ಈ ಬ್ಯಾಡ ಅಂದರೆ ನನ್ನನ್ನೇನಾದರೂ ಅಂದ್ಕೊಂಡು ಕಳಿಸಿರ್ತಾರಲ್ಲ, ನೋಡಿ ನೀನು ಇಷ್ಟೇ, ನೀನೇನು ಮಾಡೋಕ್ಕಾಗಲ್ಲ, ನೀನು ಮಾಡೋಕ್ಕಾಗಲ್ಲ ಬಿಡು ಹಂಗೆ ಹಿಂಗೆ ಅಂತ ಹಾಕಿರ್ತಾರಲ್ಲ, ನೋಡ್ರಿ ಹಿಂಗೆ ಹಾಕಿದ್ದಾರೆ ಅಂದರೆ ಅವ್ರು ಯಾರೋ ಕರೆಕ್ಟಾಗಿ ಹೇಳಿದ್ದಾರೆ ಬಿಡು, ನಿಂದು ಅಷ್ಟೇ ನಿಂದು ಅಷ್ಟೇ. ಫಸ್ಟೆಲ್ಲ ತುಂಬ ಮೋಟಿವ್ ಮಾಡೋರು, ತುಂಬ ಎಂಕ್ರೇಜ್ ಮಾಡೋರು. ಈಗಂತೂ ನನ್ನ ಒಂದು ವೆಯ್ಟ್ ಲಾಸ್ ನೋಡಿಬಿಟ್ಟು ನಿಂದು ಅಷ್ಟೇ ಬಿಡು ನೀನು ಅಂತ ಬೈತಾ ಇರ್ತಾರೆ. ಸೊ ಹಾಗೆ ಬಟ್ ಇವತ್ತು ಹೇಳೋಷ್ಟ್ರೊಳಗೆ ನಿಜವಾಗ್ಲೂ ಶಾಕ್ ಆಗಿಬಿಟ್ರು, ಅದು ಹೆಂಗೆ ಮಿಷನ್ ಸರಿ ಇಲ್ಲ, ಅದು ಹೆಂಗೆ ಅಷ್ಟು ಕಡಿಮೆ ಆಗಿಬಿಡುತ್ತೆ ಅಂತ. ನಾನು ನಿಜವಾಗ್ಲೂ ಒಂದು 10 ಸಲ ಹತ್ತಿಳಿತೀನಿ. ಯಾಕೆ ಅಂತಂದರೆ ಕೆಲವೊಂದು ಸಲ ನನ್ನ ಒಂದು ಮಿಷನ್ ಏನಾಗ್ಬಿಡುತ್ತೆ ಅಂತಂದರೆ, ಒಂದೊಂದು ಸಲ ಕಡಿಮೆ ತೋರಿಸ್ಬಿಡುತ್ತೆ. ಈಗ ಒಂದು ಇರೋ ವೆಯ್ಟಿಗಿಂತನೂ ಕಡಿಮೆ ಅಂದರೆ 68.600 ತೋರಿಸ್ಬಿಡುತ್ತೆ. ಆಮೇಲೆ ಒಂದೇ ಸಲ 68 ಅಂತ ಬರ್ತಿದೆ, 69.900 ತೋರಿಸುತ್ತೆ. ಆಮೇಲೆ 600 ಫಸ್ಟು 3 ಸಲ ತೋರಿಸಿರುತ್ತೆ. ನಾವು ಅದೇ ನಮ್ಮ ವೆಯ್ಟ್ ಏನು ಅಂತ ಮತ್ತು 4ನೇ ಸಲ ನಿಂತ್ಕೊಂಡಾಗ 300-350 ಗ್ರಾಮ್ ಕಡಿಮೆ ತೋರಿಸುತ್ತೆ. ಸೊ ಆ ಥರ ಎಲ್ಲ ಇರುತ್ತೆ. ಸೊ ಹಂಗಾಗಿನೇ ನನಗೆ ಡೌಟ್ ಆಗೋಯ್ತು, ಇದೇನಪ್ಪ ನಿಜವಾಗ್ಲೂ ನಾನು ಇಷ್ಟೊಂದು ಕಮ್ಮಿ ಆಗ್ಬಿಟ್ಟಿದ್ದೀನ, ಒಂದೇ ದಿನಕ್ಕೆ 1 kg 400 gram ಕಡಿಮೆ ಆಗಿದ್ದೀನಾ ಅಂತಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಅಂತಂದ್ಬಿಟ್ಟು ಒಂದು 10 ಸಲ ಹತ್ತಿ ನೋಡಿದೆ. ಅದರಲ್ಲೂ ಒಂದು 3 ಸಲ 70.150 ಗ್ರಾಮ್ಸ್ ತೋರಿಸ್ತು. ಓ, ಇದೇ ಇರಬೇಕಾದ್ರೂ 1 kg ಕಡಿಮೆ ಆಗಿದ್ದೀನಲ್ವ, ಸೂಪರ್ ಸೂಪರ್ ಅಂದ್ಕೊಂಡೆ. ಆಮೇಲೆ ಮತ್ತೆ ಒಂದು 7-8 ಸಲ ಹತ್ತಿ ಇಳಿದಾಗ ನನಗೆ 69.800 ತೋರಿಸ್ತು. ಸೊ ಅದೇ ನನ್ನ ರಿಯಲ್ ವೆಯ್ಟ್ ಅಂತ ನಾನು ಅಂದ್ಕೊಂಡೆ. I am so happy. And ಇವತ್ತು ನೋಡಬೇಕು, ತುಂಬ ಲೇಸಿಯಾಗಿ ಹೋಗಿದೆ. ಡಯಟ್ ಅಂತೂ ಮಾಡಿದ್ದೀನಿ, ಅದರಲ್ಲೂ ಆ ಕಡೆ ಈ ಕಡೆ ಸ್ವಲ್ಪ ಆ್ಯಕ್ಟಿವೇ ಇಲ್ಲ. ಡೇ ಫುಲ್ಲು ಬರೀ ತೇಜು ಜೊತೆ ಇದ್ದಿದ್ದೆ ಆಯ್ತಲ್ಲ. ಸೊ ಹಾಗಾಗಿ ಇವಾಗ ಚೆನ್ನಾಗಿರ್ತಾಳೆ ಅವಳಿಗೆ. ಈ ಕಫದಿಂದ ಏನಾಗ್ಬಿಡುತ್ತೆ ಪಾಪ ಅದು, ಏನಾದರೂ ಬೆಸ್ಟ್ ಟಿಪ್ ಇದ್ದರೆ ಹೇಳಿ, ಕಫ ಫುಲ್ ಕ್ಲಿಯರ್ ಆಗಬೇಕು, ಆ ಥರ ಏನಾದರೂ ಮನೆ ಮದ್ದು ಇದ್ದರೆ. ಇನ್ನು ನಾನು ಬನಾನಾ ಫ್ರೈ, ತೋಫು ಫ್ರೈ ಮಾಡಿದ್ನಲ್ಲ, ಅದು ತೊಗೊಂಡೆ. ಪ್ರೋಟೀನ್ ಸೋರ್ಸಸ್ ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಸೊ ಅದಾದಮೇಲೆ ಇಲ್ಲಿ ಸೊಪ್ಪು ಸಾರು ಮಾಡಿದ್ದೆ ಬೆಳಗ್ಗೆನೆ, ರೊಟ್ಟಿ ಸ್ವಲ್ಪ ತೊಗೊತಾ ಇದ್ದೀನಿ. ಇದು ಮಧ್ಯಾಹ್ನಕ್ಕೆ. ಬೆಳಗ್ಗೆ ಒಂದು ಸ್ವಲ್ಪ ಅನ್ನ ತಿಂದ್ಬಿಟ್ಟಿದ್ನಲ್ಲ, ಮಧ್ಯಾಹ್ನ 2 ಗಂಟೆವರೆಗೂ ಮತ್ತೆ ಏನೂ ತೊಗೊಂಡಿಲ್ಲ. 2 ಗಂಟೆವರೆಗೂ ಹಾಗೆ ಇದ್ಬಿಟ್ಟೆ, ನನ್ಗೆ ಗೊತ್ತಾಗೋಯ್ತಲ್ಲ. ಸೊ ಆ ಥರ ನಾವು ನಮ್ಮ ಫುಡ್ಡನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು. ಕೆಲವೊಂದು ಸಲ ನಿಮ್ಗೆ ಆಗಲ್ಲ ಸ್ನೇಹಿತರೆ, 100% ಎಲ್ಲನೂ ನಾವು ಕರೆಕ್ಟಾಗೆ ಮಾಡ್ಕೊಳೋಕ್ಕಾಗಲ್ಲ. ಕೆಲವೊಂದು ಸಲ ಬ್ಯುಸಿ ಇದ್ದಾಗ ಏನಾಗ್ಬಿಡುತ್ತೆ, ಇರೋದನ್ನು ತಿಂದಾಗೂ ಕೂಡ ನೀವು ತಿನ್ನೋ ಕ್ವಾಂಟಿಟಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ತಿಂದಾದಮೇಲೆ ಏನು ಮಾಡಬೇಕು ನೀವು, ಓಕೆ, ನಾನು ಹಂಗೆ ಮಾಡಿದ್ದು. ಬೆಳಗ್ಗೆ ಅನ್ನ ತಿಂದ್ಬಿಟ್ನಲ್ಲ, ಅವ ತಿನ್ನೋವಾಗ ಏನೂ ಅನ್ಸಿಲ್ಲ ಟೇಸ್ಟ್ಗೆ, ಆಮೇಲೆ ಗಿಲ್ಟ್ ಫೀಲ್ ಆಗೋಯ್ತು, ಅಯ್ಯೋ ರೈಸ್ ತಿಂದ್ಬಿಟ್ನಲ್ಲ ಅಂತ. ಆಮೇಲೆ ನಾನೇನು ಮಾಡಿದೆ ಗೊತ್ತಾ, ಸರಿ ಈಗ ತಿಂದಿದ್ದೀನಲ್ವ, ಮಧ್ಯಾಹ್ನದವರೆಗೂ ಬೇರೆ ಏನೂ ತಿನ್ನಬಾರ್ದು ಅಂತ 2 ಗಂಟೆವರೆಗೂ ನಾನು ಏನೂ ತಿಂದಿಲ್ಲ. 2 ಗಂಟೆಗೆ ಒಂದು ಮುಕ್ಕಾಲಷ್ಟು ರೊಟ್ಟಿ ತೊಗೊಂಡೆ, ತೋಫು ಫ್ರೈ, ಒಂದು ಸ್ವಲ್ಪ ಸೊಪ್ಪು ಸಾಂಬಾರು, ಇಷ್ಟೇ. ಇದಾದಮೇಲೆ ಕೂಡ ನಾನಿವತ್ತು ಸಾಯಂಕಾಲದವರೆಗೂ ಏನೂ ತೊಗೊಂಡಿಲ್ಲ ಸ್ನೇಹಿತರೆ. ಸಾಯಂಕಾಲ ಸ್ವೀಟ್ ಕಾರ್ನ್ ತೊಗೊಂಡು ಡಿನ್ನರ್ನ ಮುಗಿಸ್ದೆ. ಇನ್ನು ಯಾವುದೇ ವೆಜಿಟೇಬಲ್ ಜ್ಯೂಸು ತೊಗೊಂಡಿಲ್ಲ, ಬನಾನಾ ಆ ಥರ ಏನೂ ತೊಗೊಂಡಿಲ್ಲ, ಇನ್ನು ವೆಜಿಟೇಬಲ್ ಜ್ಯೂಸ್ ಯಾವುದೂ ಕೂಡ ತೊಗೊಂಡಿಲ್ಲ, ಓಕೆನಾ. ನಾ ಡಿಟಾಕ್ಸ್ ಡ್ರಿಂಕು ಕೂಡ ಇವತ್ತು ತೊಗೊಂಡಿಲ್ಲ, ಯಾಕಂದರೆ ಆಲ್ರೆಡಿ ಚಿಯಾ ಸೀಡ್ಸ್ ವಾಟರ್ ತೊಗೊಂಡಿದ್ನಲ್ಲ. ಸೊ ಹಂಗಾಗಿ ಮಧ್ಯದಲ್ಲಿ ಒಂದೇ ಒಂದು ಕ್ಯಾರೆಟ್ ತಿಂದೆ, ತುಂಬ ಹೊಟ್ಟೆ ಹಸಿತಾ ಇತ್ತು ಅಂತಂದ್ಬಿಟ್ಟು ಒಂದೇ ಒಂದು ಪುಟಾಣಿದೊಂದು ಕ್ಯಾರೆಟು ಓಡಾಡ್ಕೊಂಡು ಕ್ಯಾರೆಟ್ ತಿಂದೆ ಸ್ನೇಹಿತರೆ. ಇನ್ನು ನೈಟ್ ಡಿನ್ನರ್ ಬಂದುಬಿಟ್ಟು ಕರೆಕ್ಟಾಗಿ 6 ಗಂಟೆಗೆ ಮುಗಿಸಿದ್ದೀನಿ.
ಸ್ವೀಟ್ ಕಾರ್ನು ಅದ್ರ ಜೊತೆಗೆ ಉಪ್ಪು ಖಾರ ನಿಂಬೆಹಣ್ಣು ಹಿಂಡ್ಕೊಂಡು, ಇದು ಒಬ್ಬಳೇ ತಿಂದಿಲ್ಲ, ಮೂರು ಜನನು, 3-4 ಜನ, ನಾನು, ವರ್ಷಿಣಿ, ತೇಜಮ್ಮ, ಮೋಹಿತು, ಇಷ್ಟು ಜನ. ನಾನು ಅರ್ಧ ತೊಗೊಂಡೆ, ಇನ್ನು ಅರ್ಧ ಅವ್ರಿಗೆ ಕೊಟ್ಟೆ. ತಿಂದು ಡೇ ಡಯಟ್ ಅಂತೂ ಮುಗಿಸ್ದೆ ಸ್ನೇಹಿತರೆ. ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟು. ಇನ್ನೂ ವ್ಲಾಗಂತೂ ಮುಗೀಲಿಲ್ಲ, ಇನ್ನೂ ಒಂದಷ್ಟು ಟಿಪ್ಸನ್ನು ಅದನ್ನು ಹೇಳ್ತೀನಿ ನೋಡಿ. ಯಾವಾಗಲೇ ಆಗಲಿ ನಾವು ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ ಫಸ್ಟು ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರಬೇಕು. ಕೆಲವೊಂದು ಸಲ ಆಗೋಗುತ್ತೆ ಸ್ನೇಹಿತರೆ, ನಾನು ಯಾವಾಗಲೂ ಹೇಳಲ್ವಾ, ನಮಗೆ ನಾವೇ ಮೋಟಿವ್ ಮಾಡ್ಕೋಬೇಕಾಗುತ್ತೆ. ದಿಢೀರಂತ ನೀವು ಚೆನ್ನಾಗಿ ತಿನ್ನೋರು ದಿಢೀರಂತ ಎಲ್ಲ ನಿಲ್ಲಿಸ್ಬಿಡಿ ಅಂದರೆ ನಿಜವಾಗ್ಲೂ ಆಗಲ್ಲ, ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು step by step, step by step ನೀವು ಒಂದು ವಾರ ಆಗ್ಬೋದು, 15 ದಿವಸ ಆಗ್ಬೋದು, ಒಂದು ತಿಂಗಳಾಗ್ಬೋದು, ನಿಮಗೆ ಅದು ಕರೆಕ್ಟಾಗಿ ಮನಸ್ಸಲ್ಲಿ ಕೂರಬೇಕು. ಓಕೆ, ನಾನು ಏನೇ ಆಗಲಿ ವೆಯ್ಟ್ ಲಾಸ್ ಮಾಡಬೇಕು, ವೆಯ್ಟ್ ಲಾಸ್ ಮಾಡಲೇಬೇಕು ಮಾಡಲೇಬೇಕು ಅನ್ನೋ ಒಂದು ಛಲ ಬರಬೇಕು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ ಟೈಮ್ವರೆಗೂ ನಿಮ್ಮನ್ನು ನೀವು ಕರೆಕ್ಟಾಗಿ ಮೈಂಡನ್ನು ನಿಮ್ಮನ್ನು ಕರೆಕ್ಟಾಗಿ ಇಟ್ಕೊಂಡು ಆರಾಮಾಗಿ ನೀವು ಮಾಡ್ತಾ ಹೋಗಿ. ನಿಮಗೆ ಒಂದಷ್ಟು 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 ರಿಸಲ್ಟು ಜಾಸ್ತಿ ಸಿಗ್ತಾ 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 ನಿಮಗೆ ಒಂದು ಛಲ ಬಂದ್ಬಿಡುತ್ತೆ, ನಿಮಗೆ ಒಂದು ಖುಷಿ ಬಂದ್ಬಿಡುತ್ತೆ. ಇಲ್ಲ, ನಾನು ಇನ್ಮೇಲೆ ಈ ಥರ ಇರಬಾರ್ದು, ನೆಕ್ಸ್ಟ್ ಟೈಮ್ ಇನ್ನೂ ಸ್ಟ್ರಿಕ್ಟಾಗಿ ಮಾಡಬೇಕು, ಇನ್ನೂ ಸ್ಟ್ರಿಕ್ಟ್. ಇವತ್ತು ಹಾಗೋ ಹೀಗೋ ಹಾಗಾಯ್ತಾ, ನೋ ಪ್ರಾಬ್ಲಮ್, ಮತ್ತು ನಾಳೆಯಿಂದ ಓಕೆ, ನಾಳೆಯಿಂದ ಸ್ಟ್ರಿಕ್ಟಾಗಿ ಮಾಡೋಣ ಅನ್ನೋ ಛಲ ಇರಬೇಕು. ಹಂಗಂತ ದಿನ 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 ಹಿಂದಕ್ಕೆ ಹಾಕ್ಕೊಂಡು ಹೋಗಬೇಡಿ. ಇವತ್ತು ಏನು ಮಾಡಿದ್ದೀರಾ ಆ ತಪ್ಪನ್ನ ನಾಳೆ ಮಾಡೋಕ್ಕೆ ಹೋಗ್ಬೇಡಿ. ಅದರಿಂದ ಸ್ವಲ್ಪ ಆದರೂ ಇನ್ಕ್ರೀಸ್ ಮಾಡ್ಕೊಂಡು ನಿಮ್ಮ ಡಯಟ್ನ ಒಳ್ಳೆ ರೀತಿಯಲ್ಲಿ ತೊಗೊಂಡೋಗೋದಕ್ಕೆ ಟ್ರೈ ಮಾಡಿ. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ನಂದು ಕೂಡ ನಾಳೆ ನಾನು ಏನು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಲ್ಲ, ಯಾಕಂತಂದರೆ ಗೊತ್ತು ನನಗೆ ಇವತ್ತು ನಂದು ಆ್ಯಕ್ಟಿವೇ ಇಲ್ಲ ಡೇ ಫುಲ್ಲು ಅಂತ. ಆದರೂ ಬ್ಯಾಲೆನ್ಸ್ ಆದರೆ ಸಾಕು, ಒಂದು 200 ಗ್ರಾಮ್ ಜಾಸ್ತಿ ಆದರೂ ನೋ ಪ್ರಾಬ್ಲಮ್, ಓಕೆನಾ? ಸೊ ಹಂಗೆ ಡಯಟ್ ಮಾಡ್ತಾ ಹೋಗೋಣ. ಇನ್ನು ಸಂಡೇ ಅಂತೂ ನಾನ್ ವೆಜ್ ಅಪ್ಪ, 1.5 ತಿಂಗಳಾದ್ಮೇಲೆ ನಾನ್ ವೆಜ್ ತಿಂತಾಯಿದ್ದೀನಿ. ಅವತ್ತು ಫುಲ್ ಚೀಟ್ ಮೀಲ್ಸ್ ಆಗುತ್ತೆ, ಬಟ್ it's okay. ಸೋಮವಾರದಿಂದ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ, ಓಕೆ? ಸೊ ನಾಳಿನ ವ್ಲಾಗಲ್ಲಿ ಸಿಗೋಣ. Bye, have a nice day.